ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ.
ಇಲ್ಲಿ ಯಾರು ಹಾಕ್ಬೇಕು?
ಇಲ್ಲಿ ತೊಗೊಂಡು.
ಹಾಕ್ರಿ. ಹಾಯ್ ಫ್ರೆಂಡ್ಸ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ ರೀ, ಕೆಲ್ಸಕ್ಕೆ ಹೋದಲ್ರಿ. ಬಂದಮೇಲೆ ಈಗ ಸಾಯಂಕಾಲ ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ನಾನು 7 ಗಂಟೆಗೆ ಬಂದೀನಿ ರೀ. 7:15-20 ನಿಮಿಷ ಆಗಿತ್ತು ರೀ ಬಂದೀನಿ ರೀ. ಬಂದುಬಿಟ್ಟು ಮೆಂತ್ಯ ಪಲ್ಯ ಕಡ್ದು ನೋಡಿರಿ. ಮೆಂತ್ಯ ಪಲ್ಯ ಕಡಿದ್ರಿ, ಬ್ಯಾಗು ಇಲ್ಲೇ ಇಟ್ಟೀನಿ ರೀ. ಇನ್ನು ಮೆಂತ್ಯ ಪಲ್ಯ ಕಡ್ದು ನೋಡಿರಿ. ಕಡ್ದ್ಬಿಟ್ಟು ಈಗ ಮೆಂತ್ಯ ಪಲ್ಯ ದಾಲ್ ಮೆಂತ್ಯ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಬರ್ರಿ, ನಾನು ಮೊದಲು ಡ್ರೆಸ್ ಚೇಂಜ್ ಮಾಡ್ಕೊತೀನಿ ರೀ, ಮತ್ತು ಆಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ. ದಾಲ್ ಮೆಂತ್ಯ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಸೆಂಡ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಬರ್ರಿ, ಮಾತೇ ಹೊಳ್ಳತ್ತಿಲ್ಲ ರೀ ಯಾಕೋ ಏನೋ. ಅಲ್ಲೆಲ್ಲ ಕಂಪ್ನಿಯಲ್ಲಿ ಹಿಂದಿ ಹುಡುಗರ ಜೊತೆ ಮಾತಾಡಿಬಿಟ್ಟು ಬರೀ ಹಿಂದಿನೇ ಬರಕತ್ತವ್ರಿ, ಮರಾಠಿನೂ ಹೊಂಟಿಲ್ಲ ಅಥವಾ ದೊಡ್ಡ ಕನ್ನಡನೂ ಹೊಂಟಿಲ್ಲ ನೋಡಿರಿ. ಕನ್ನಡನೂ ತಡ್ ತಟ್ ಮಾಡ್ಲತ್ತೀನಿ ರೀ. ಹಾಗಾಗಿಬಿಟ್ಟು ವಿಡಿಯೋದಲ್ಲೂ ಹಾಗೆ ಹೊಂಟದ ನೋಡಿರಿ ಫ್ರೆಂಡ್ಸ. ಬರ್ರಿ, ಈಗ ಹೆಂಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ.
ನೋಡಿರಿ, ನಾನು ಇಷ್ಟು ತೊಗರಿಬೇಳೆ ತೊಗೊಂಡೀನಿ ರೀ. ಚಹಾ ಕುಡಿಯೋ ಕಪ್ಪಿಂದ 2.5 ಕಪ್ ತೊಗರಿಬೇಳೆ ತೊಗೊಂಡು ನೋಡಿರಿ. ನಿಮ್ಮ ಮನೆಯಲ್ಲಿ ಎಷ್ಟು ಇರ್ತಾರೆ ಅಷ್ಟು ನೋಡ್ಕೊಂಡ್ಬಿಟ್ಟು ತೊಗೊಳ್ರಿ ಫ್ರೆಂಡ್ಸ್ ನೀವು. ಮತ್ತು ಇಲ್ಲಿ ಒಂದು ಸ್ವಲ್ಪ ಕಡಲೆಬೇಳೆ ರೀ, ಯಾಕಂದ್ರೆ ಬಾಯಿಗೆ ಸಿಗಲಿ ಅಂತ ಕಡಲೆಬೇಳೆ ಹಾಕೊಲತ್ತೀನಿ ನೋಡಿರಿ. ಈಗ ಇದನ್ನು ತೊಳ್ಕೊಬೇಕು ನೋಡಿರಿ ಫ್ರೆಂಡ್ಸ. ತೊಳ್ಕೊಂಡ್ಬಿಟ್ಟು ಇದಕ್ಕೆ ಏನು ಹಾಕ್ಬೇಕಂತ ತೋರಿಸ್ತೀನಿ ರೀ. ಈಗ ಇದಕ್ಕೆ ಒಂದು ಟೊಮೆಟೊ ಕೊಯ್ಕೊಂಡೀನಿ ರೀ. ಅರ್ಧ ಈಗ ಹಾಕ್ತೀನಿ ರೀ, ಅರ್ಧ ಒಣ ಹೊಡಿಯುವಾಗ ಹಾಕ್ತೀನಿ ನೋಡಿರಿ. ಈಗ ಒಂದು ಅರ್ಧ ಸ್ಪೂನು ಅರ್ಶಿಣ ಹಾಕಿ ನೋಡಿರಿ ಫ್ರೆಂಡ್ಸ. ಮತ್ತು ಒಂದು ಅರ್ಧ ಸ್ಪೂನು ಗರಂ ಮಸಾಲ ರೀ. ಇಷ್ಟು ಹಾಕಿ ಈಗ ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ ಮೇಲೆ ಇಡ್ತೀನಿ ರೀ. ಈಗ ಇದು ಮುಚ್ಚಿಟ್ಟು ನೋಡಿರಿ ಫ್ರೆಂಡ್ಸ. ಒಂದು 3 ಸಿಟಿ ಆಗೋವರೆಗೂ ಇದನ್ನು ಕುದಿಯೋಕೆ ಬಿಡ್ತೀನಿ ರೀ ನಾನು. ಇದು ಕುದಿಯೋವರೆಗೂ ನಾನು ಒಂದು ರೊಟ್ಟಿ ಅವರಿ ಒಂದು 4 ರೊಟ್ಟಿ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ನಾನು ದಾಲ್ ಮೆಂತಿ ಫ್ರೈ ಮಾಡೋಕೆ ಇಲ್ಲಿ ಒಂದು ಅರ್ಧ ಟೊಮೆಟೊ ಮತ್ತು ಒಂದು ದೊಡ್ಡ ಸೈಜಲ್ಲಿರುವಂಥ ಈರುಳ್ಳಿ ಮತ್ತೊಂದು ಸ್ವಲ್ಪ ಕಡಿಪತ್ತ, ಕೊತ್ತಂಬರಿ ರೀ. ನಿನ್ನೆ ತಂದಿದ್ದು ಇಷ್ಟು ಬೇಗ ಬಾಡ್ ಹೋಗ್ಯದ ನೋಡಿರಿ. ಮತ್ತು ಒಂದು 7-8 ಬೆಳ್ಳುಳ್ಳಿ ರೀ ತೊಗೊಂಡು ನೋಡಿರಿ ಫ್ರೆಂಡ್ಸ. ಇಷ್ಟು ತೊಗೊಂಡ್ಬಿಟ್ಟು ಈಗ ಹೆಂಗೆ ಫೋನ್ ಹೊಡಿಬೇಕಂತ ನೋಡೋಣ ಬರ್ರಿ ಫ್ರೆಂಡ್ಸ. ನಾನು ಯಾವ ರೀತಿ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನೋಡ್ಬೋದು ರೀ, ಇಲ್ಲೇ ರೊಟ್ಟಿ ಮಾಡಿ ನೋಡಿರಿ ಫ್ರೆಂಡ್ಸ. ಒಂದು 4 ರೊಟ್ಟಿ ಮಾಡೀನಿ ರೀ ನಿನ್ನೆ ವ್ಯವಹಾರಿ. ಬರ್ರಿ, ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಬೇಳೆ ಇಲ್ಲಿ ಕುದ್ದಾವ ನೋಡಿರಿ.
ನೋಡ್ಬೋದು ರೀ, ಕುದ್ದವ್ರಿ. ಇದೀಗ ಮುಗಿಸ್ಕೊತೀನಿ ರೀ. ನೋಡಿರಿ, ಇಲ್ಲಿ ನಾನು ಒಂದು ಬಗಣಿ ಇಟ್ಕೊಂಡು ನೋಡಿರಿ ಫ್ರೆಂಡ್ಸ ಫ್ರೈ ಮಾಡೋಕೆ. ಮತ್ತು ಈ ಕಡೆ ಮೆಂತೆನ ನೀರು ಹಾಕಿಬಿಟ್ಟು ಚಲೋ ತೊಳ್ಕೊಂಡು ನೋಡಿರಿ. ನೋಡಿರಿ, ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ ನಾನು. ನಿಮ್ಗೆ ಎಷ್ಟು ಬೇಕೋ ನೀವು ಅಷ್ಟು ನೋಡೋಣ ಹಾಕೋರಿ. ಇದು ತೊಳ್ಕೊಬೇಕ್ರಿ ಫ್ರೆಂಡ್ಸ, ಯಾಕಂದ್ರೆ ಗಲೀಜು ಧೂಳು ಕುಂತಿರ್ತದಲ್ಲ ರೀ, ಹೊಲ್ದಾಗಿನ ಮಣ್ಣು ಅದು ಇರ್ತದೆ ರೀ. ಹಾಗಾಗ್ಬಿಟ್ಟು ಇದು ಒಂದು ಎರಡು ಸರಿ ತೊಳ್ಕೊಬೇಕು ನೋಡಿರಿ ಚಲೋ ನೀರಾಗ. ನಾನು ನೀರು ಹಾಕಿಟ್ಟೀನಿ ರೀ, ನೋಡ್ಬೋದು ರೀ, ನೀರು ಹಾಕಿಟ್ಟೀನಿ ರೀ. ಈಗ ಇದಕ್ಕೆ ಜೀರಿಗೆ ಸಾಸಿವೆ ಹಾಕೋತೀನಿ ನೋಡಿರಿ. ಮತ್ತೊಂದು ಸ್ವಲ್ಪ ಕಡಿಪತ್ತ ರೀ. ಜೀರಿಗೆ ಅದು ಹುರಿದಾದ್ಮೇಲೆ ಕಡಿಪತ್ತ ಹಾಕ್ಕೊಂಡು ನೋಡಿರಿ. ಮತ್ತೀಗ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಹಾಕೊಂಡು ನೋಡಿರಿ. ಮತ್ತೀಗ ನಾನು ಉಳ್ಳಾಗಡ್ಡಿ ಟೊಮಟೊ ಹಾಕೋತೀನಿ ನೋಡಿರಿ. ಉಳ್ಳಾಗಡ್ಡಿ ಟೊಮೆಟೊ ಹಾಕೊಂಡ್ಬಿಟ್ಟು ಎಣ್ಣೆಯಾಗ ಟೊಮೆಟೊ ಕರಗ್ಬೇಕು ನೋಡ್ರಿ. ಮತ್ತು ಉಳ್ಳಾಗಡ್ಡಿನ ಕೆಂಪಾಗಿ ಹುರ್ಕೋಬೇಕ್ರಿ. ಅಲ್ಲಿವರೆಗೂ ನಾವು ಚಲೋ ಹುರ್ಕೋಬೇಕು ನೋಡ್ರಿ. ಲಾಸ್ಟಿಗೆ ನಾನು ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಇನ್ನು ಖಾರ ಅದೇನು ಹಾಕಿಲ್ಲ ರೀ ನಾನು. ಈಗ ಇಲ್ಲಿ ಒಂದು ಸ್ವಲ್ಪ ಅರಿಶಿಣ ಹಾಕೋತೇನೆ ನೋಡ್ರಿ, ಯಾಕಂದ್ರೆ ಮೊದಲು ಬ್ಯಾಳೆ ಕುದಿಸೋತಿಗೆ ಹಾಕೊಂಡಿವಲ್ರಿ, ಈಗ ಒಂದು ಸ್ವಲ್ಪ ಹಾಕೋತೇನೆ ನೋಡ್ರಿ. ಈಗ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡ್ಬೋದು ರೀ, ಉಳ್ಳಾಗಡ್ಡಿ ಕೆಂಪಾಗ್ಯಾವ ರೀ, ಮತ್ತು ಟೊಮೆಟೊನು ಕರ್ಗ್ಯಾವ ನೋಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ಖಾರ ಹಾಕೋತೀನಿ ನೋಡ್ರಿ. ಖಾರನ ನೋಡ್ಬಿಟ್ಟು ಹಾಕೋರಿ. ನಾನಿಲ್ಲಿ ಈ ಸ್ಪೂನಿಂದ ಒಂದು 3 ಸ್ಪೂನ್ ಹಾಕ್ತೀನಿ ರೀ. ಜಾಸ್ತಿ ಖಾರ ಅದ ರೀ. ಮನೆಯಲ್ಲಿ ಮೆಣಸಿನ್ಕಾಯಿ ತಂದು ಕುಟ್ಟಿಸ್ಕೊಂಬಂದಿರೋ ಅಂಥದ್ದು ರೀ. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ರೀ ನಾನು. ಮತ್ತು ಇದಕ್ಕೆ ಗರಂ ಮಸಾಲೆ ಇದ್ರೆ ಗರಂ ಮಸಾಲೆ ಹಾಕೋರಿ ಫ್ರೆಂಡ್ಸ. ನನ್ನ ಹತ್ರ ಇಲ್ಲರಿ, ಹಾಗಾಗಿ ನಾನು ಒಂದು ಸ್ವಲ್ಪ ಯಾವ ಮಸಾಲೆ ಅದು ಅದೇ ಯೂಸ್ ಮಾಡ್ತೀನಿ ನೋಡಿರಿ. ಈ ಕಡೆ ಹಾಲು ಇಟ್ಟೇನಿ ರೀ, ಉಕ್ಕೊಂಡ ನೋಡ್ರಿ. ಬಂದ್ಮೇಲೆ ಕೆಲಸ ಮಾಡೋದು ಭಾಳ ಅಡದುಡಿ ಆತದ ನೋಡ್ರಿ. ಓಟಿ ಮಾಡಿ ಹೊಂಟೇನಿ ರೀ, ಹಂಗಾಗ್ಬಿಟ್ಟು ಭಾಳ ಲೇಟ್ ಆಗಕತ್ತದ್ರಿ ಫ್ರೆಂಡ್ಸ. ಮನೆಗೆ ಬರೋಕೆ 7:30 ಆಗ್ಲಾಕತ್ತದ್ರಿ. ಒಂದು ಸ್ವಲ್ಪ ಕುಂತು ರೆಸ್ಟ್ ಮಾಡ್ಬೇಕಂದ್ರೆ ಆಗಲ್ಲ ನೋಡ್ರಿ. ಮತ್ತು ಅಡುಗೆ ಮಾಡಿಬಿಟ್ಟು ನಮ್ಮ ಮನೆಯವ್ರು ಬರ್ತಾರೆ ರೀ 9, 9:30ಗೆ. ಊಟ ಮಾಡಿಬಿಟ್ಟು ಪಾತ್ರೆ ತೊಳೆದ್ಬಿಟ್ಟು ಮಲ್ಕೊಳ್ಳೋಕೆ 11 ಗಂಟೆ ಆಗುತ್ತೆ ನೋಡ್ರಿ. ಈಗ ಇದನ್ನು ಚಲೋ ತೊಳ್ಕೊಂಡು ನೋಡ್ರಿ, ಇದು ಹಾಕೋತೀನಿ ರೀ. ಈಗ ಇದು ಹಾಕ್ಲತ್ತೀನಿ ನೋಡ್ರಿ.
ಬೇಳೆ ಹಾಕೋಬಾರ್ದ್ರಿ, ಇದೊಂದು ಸ್ವಲ್ಪ ಹುರ್ಕೋಬೇಕು ನೋಡ್ರಿ ಎಣ್ಣೆಗ ಮೆಂತಿನ. ನಾವೇನು ಕುದಿಸ್ಕೊಂಡಿವಲ್ರಿ ಆ ಬ್ಯಾಳಿನ ಹಾಕೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಇದೊಂದು ಸ್ವಲ್ಪ ಹುರ್ಕೊಂಡು ಆದ್ಮೇಲೆ ಬ್ಯಾಳಿನ ಹಾಕೋರಿ. ನೋಡ್ಬೋದ್ರಿ ಎಷ್ಟು ಅಂದಪ್ಲೆ ಕಾಣತ್ತದ್ರಿ. ಮತ್ತು ಇದು ಕುದೀತಂತಂದ್ರೆ ಒಂದು ಸ್ವಲ್ಪ ಆಗ್ತದೆ ನೋಡ್ರಿ. ನೋಡ್ಬೋದ್ರಿ, ಮಿಕ್ಸ್ ಮಾಡ್ಕೊಂಡ್ರೆ ಇಷ್ಟೇ ಆಯ್ತು ನೋಡ್ರಿ ಫ್ರೆಂಡ್ಸ. ಮೊಬೈಲ್ ಒಂದು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಒಂದು ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ. ಸ್ಟ್ಯಾಂಡ್ ಒಂದು ಊರಲ್ಲೇ ಬಿಟ್ಟು ಬಂದೇನಿ ರೀ, ತರೋಕ್ಕಾಗಲ್ಲ ರೀ, ನೆನಪು ಬಂದಿಲ್ಲ ರೀ. ಮತ್ತು ಇಲ್ಲಿ ಬಂದು ನಾನು ವಿಡಿಯೋ ಮಾಡ್ತೀನಿ ಅಂತಲೂ ಅಂದ್ಕೊಂಡಿರ್ಲಿಲ್ಲ ರೀ. ಆದರೆ ಟೈಮ್ ಸಿಗಾಕತ್ತದ ರೀ, ಟೈಮ್ ಏನು ಸಿಗಾಕತ್ತಿಲ್ಲ ರೀ. ನಾನು ಬ್ಯುಸಿ ಇರೋ ಟೈಮಲ್ಲೇ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋನ ಮಾಡ್ಕೊಳತ್ತೀನಿ ನೋಡಿರಿ. ಟೈಮ್ ಸಿಗಾಕತ್ತಿಲ್ಲ ರೀ. ಎಡಿಟಿಂಗು ನಾನು ಎಷ್ಟು 10 ಗಂಟೆ 10:30ಗೆ ಮಾಡ್ತೀನಿ ರೀ ಮಲ್ಕೊಳ್ಳೋ ಟೈಮಲ್ಲಿ. ಹಾಗಾಗ್ಬಿಟ್ಟು ವಿಡಿಯೋನ ಟೈಮಿಗೆ ಅಪ್ಲೋಡ್ ಮಾಡೋಕ್ಕಾಗತ್ತಿಲ್ಲ ನೋಡಿರಿ ಫ್ರೆಂಡ್ಸ. ನನಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ಅಪ್ಲೋಡ್ ಮಾಡಕತ್ತೀನಿ ರೀ. ಮತ್ತು ನೋಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈ ವಿಡಿಯೋಗಳೆಲ್ಲ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನಿಮ್ಮೆಲ್ಲರ ಸಪೋರ್ಟು ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಇದಕ್ಕೆ ಬ್ಯಾಳೆ ಹಾಕೋತೀನಿ ರೀ ನಾನು. ಕುದಿಸಿಟ್ಕೊಂಡಿರೋಂಥ ಬ್ಯಾಳಿನ ಇದಕ್ಕೆ ಹಾಕೋತೀನಿ ನೋಡಿರಿ. ಇದಕ್ಕಾಗ ನಾನು ಬ್ಯಾಳೆ ಹಾಕೊಳತ್ತೀನಿ ನೋಡಿರಿ. ನೋಡ್ಬೋದ್ರಿ, ಈ ರೀತಿ ಬಂದದ ನೋಡ್ರಿ ಫ್ರೆಂಡ್ಸ. ಈಗ ಅಷ್ಟು ಬ್ಯಾಳಿನ ಹಾಕೀನಿ ರೀ ನಾನು. ಬ್ಯಾಳೆ ನಾನು ಪೂರ್ತಿ ಇದಾಗಿ ಕುದಿಸ್ಕೊಂಡಿಲ್ಲ ನೋಡ್ರಿ, ಏನಂತಾರೆ ರೀ, ಪೂರ್ತಿ ಮೆತ್ತಗಾಗಿ ಕುದಿಸ್ಕೊಂಡಿಲ್ಲ ರೀ ನಾನು. ಒಂದು ಸ್ವಲ್ಪ ಇದನ್ನೇ ಇಟ್ಟಿನಿ ನೋಡ್ರಿ, ಬಿರುಸೆ ಇಟ್ಟೀನಿ ರೀ ಫ್ರೆಂಡ್ಸ. ಪೂರ್ತಿ ಮೆತ್ತಗೆ ಅಷ್ಟೊಂದು ಇದಾಗಲ್ಲ ರೀ ಅನ್ನಕ್ಕೆ, ಅದು ಎಲ್ಲ ಸ್ವಲ್ಪ ಗಟ್ಟಿದ್ರೂ ಭಾಳ ಚಲೋ ಆಗ್ತದೆ ನೋಡಿರಿ. ಹಾಗಾಗ್ಬಿಟ್ಟು ನಾನು ಈ ರೀತಿ ಮಾಡ್ಕೊಂಡೆ ನೋಡಿರಿ ಫ್ರೆಂಡ್ಸ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ ನಾನು. ನೋಡ್ಬೋದು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನೋಡಿಬಿಟ್ಟು ಹಾಕೋರಿ, ನೀವು ಎಷ್ಟು ಮಾಡಿರ್ತೀರ ಅಷ್ಟನ್ನು ನೋಡಿಬಿಟ್ಟು ಹಾಕೋರು ನೋಡಿರಿ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ನೋಡಿರಿ. ನಿಮಗೆ ಬೇಕಾದ್ರೆ ಹಾಕೋರಿ, ಬ್ಯಾಡಾದ್ರೆ ಹಾಕೋಬ್ಯಾಡ್ರಿ. ಇದು ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಕುದಿಬೇಕಲ್ರಿ, ಕುದ್ಮೇಲೆ ಪೂರ್ತಿ ಗಟ್ಟಿ ಆಗ್ತದೆ ರೀ. ಹಾಗಾಗ್ಬಿಟ್ಟು ಗ್ರೇವಿ ಥರ ಅಪ್ಲೆ ಇರಬೇಕಂತ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿರಿ. ಈಗ ಇದು ಪೂರ್ತಿಯಾಗಿ ಕುದ್ಮೇಲೆ ತೋರಿಸ್ತೀನಿ ರೀ. ಪೂರ್ತಿ ನಾನು ಗ್ಯಾಸನ್ನು ಸಣ್ಣ ಇಡ್ತೀನಿ ರೀ. ಗ್ಯಾಸ್ ಸಣ್ಣ ಇಟ್ಬಿಟ್ಟು ಮ್ಯಾಲೆ ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ತೀನಿ ನೋಡಿರಿ. ಒಂದು 5 ಇಲ್ಲ 10 ನಿಮಿಷ ಕುದಿಸ್ತೀನಿ ರೀ ಫ್ರೆಂಡ್ಸ. ಕಡಿಮೆ ಇದ್ದರೆ ಒಂದು 5 ನಿಮಿಷದಲ್ಲಿ ಕುದೀತ್ರಿ. ನಾನು ಒಂದು 10 ನಿಮಿಷ ಇಡ್ತೀನಿ ನೋಡಿರಿ ಇದಕ್ಕೆ.
ಇದು ಕುದ್ದಾದ್ಮೇಲೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನಾನು ಅನ್ನದ ಜೊತೆ ಆ್ಯಡ್ ಮಾಡಿಬಿಟ್ಟು ಎಷ್ಟು ಮಸ್ತ್ ಆಗ್ಯದಂತ ತೋರಿಸ್ತೀನಿ ನೋಡಿರಿ. ಈಗ ನಾನು ಪೂರ್ತಿ ಗ್ಯಾಸ್ ಸಣ್ಣ ಮಾಡಿ ನೋಡಿರಿ.
ನೋಡಿರಿ ಫ್ರೆಂಡ್ಸ, ಈ ಥರ ಬಂದದ ನೋಡ್ರಿ ದಾಲ್ ಮೆಂತೆ. ನೋಡ್ರಿ ಯಾವ ಥರ ಬಂದದಂತ ಕಾಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ನೀವು ಒಂದ್ಸರಿ ಖಂಡಿತವಾಗಿಯೂ ಟ್ರೈ ಮಾಡಿ ನೋಡಿರಿ. ಮತ್ತು ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಾಯ್ ರೀ, ಮತ್ತು ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ೊಳಗೆ. ಅಲ್ಲಿವರೆಗೂ ನಗ್ತಾಯಿರಿ, ನಗಿಸ್ತಾಯಿರಿ.